ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಇದು ಏನು ಅಂದರೆ, ನಿಮ್ಮ ನಮ್ಮ ಒಂದು ಕರ್ನಾಟಕದಲ್ಲಿ ಹೇಗೆ gruhalakshmi ಯೋಜನೆ ಮೂಲಕ ಎರಡು ಸಾವಿರ ಹಣವನ್ನು ಹೇಗೆ ಮಹಿಳೆಯರಿಗೆ ಕೊಡ್ತಾಯಿದ್ದಾರೋ ಅದೇ ರೀತಿಯಾಗಿ ಇನ್ಮೇಲೆ ಕೇಂದ್ರ ಸರ್ಕಾರದಿಂದನೂ ಸಹ ಮಹಿಳೆಯರಿಗೆ ಏಳು ಸಾವಿರ ರೂಪಾಯಿ, ಅಂದರೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಸಿಗುವಂಥ ಒಂದು ಯೋಜನೆಯನ್ನು ಇವಾಗ ಮೋದಿ ಸರ್ಕಾರದವರು ಬಿಡುಗಡೆನ ಮಾಡಿದ್ದಾರೆ. ಸೊ ಯಾವುದು ಈ ಯೋಜನೆ, ಹೇಗೆ ಅಪ್ಲೈ ಮಾಡ್ಬೋ ಮಾಡೋದು, ಹೇಗೆ ತಿಂಗ್ ಏಳು ಸಾವಿರ ರೂಪಾಯಿನ ತಿಂಗಳಿಗೆ ಪಡ್ಕೊಳ್ಳೋದು ಮತ್ತು ಇದರಲ್ಲಿ ಅಪ್ಲೈ ಮಾಡೋಕ್ಕೆ ಏನೆಲ್ಲ ಕಂಡೀಷನ್ಸ್ ಇದೆ, ಈ ಎಲ್ಲ ಮಾಹಿತಿನ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಹೌದು ಸ್ನೇಹಿತರೆ, ಏನಿವಾಗ ಎಲ್ಲ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಏನು ವೈರಲ್ ಆಗ್ತಾಯಿದೆ, ಪ್ರತಿ ತಿಂಗಳು ಸಹ ಏಳು ಸಾವಿರ ರೂಪಾಯಿ ಮಹಿಳೆಯರಿಗೆ ಸಿಗುತ್ತೆ ಅಂತ ಏನು ವೈರಲ್ ಆಗ್ತದೆ, ಅದು ಖಂಡಿತವಾಗ್ಲೂ ನಿಜ. ಮೋದಿ ಸರ್ಕಾರದಿಂದ ಇವಾಗ ಒಂದು ಹೊಸ ಯೋಜನೆಯನ್ನು ಬಿಡುಗಡೆ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ gruhalakshmi ಯೋಜನೆ ಹೇಗೆ ಬಿಡುಗಡೆ ಮಾಡಿದಾರೋ ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದವರು ಸಹ ಮಹಿಳೆಯರಿಗೆ ಒಂದು ಅನುಕೂಲ ಆಗಬೇಕು, ಅವರು ಇಂಡಿಪೆಂಡೆಂಟಾಗಿ ಬದುಕಬೇಕು ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಜನ ಓದಿರ್ತಾರೆ, ಯಾವುದೇ ಒಂದು ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂಥವ್ರಿಗೆ ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಅವರು ಸಹ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಪಡ್ಕೊಳ್ಳಿ ಅನ್ನೋದಕ್ಕೆ ಈ ಒಂದು ಯೋಜನೆನ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ಏನು ಕಂಡೀಷನ್ ಅಂದರೆ, ಮೊದಲಿಗೆ ಮಹಿಳೆಯರು ಅಂದರೆ ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ಮಹಿಳೆಯರು ಈ ಒಂದು ಯೋಜನೆಗೆ ಅಪ್ಲೈನ ಮಾಡ್ಬೋದಾಗಿದೆ. ಹಾಗೆ ಈ ಒಂದು ಯೋಜನೆ ಅಪ್ಲೈ ಮಾಡಿದ್ಮೇಲೆ ಹೇಗಿರುತ್ತೆ ಅಂದರೆ, ಮುಖ್ಯವಾಗಿ ಇದು ಏನು ಕೆಲಸ ಅಂದರೆ, ನಿಮಗೆ ಏಳು ಸಾವಿರ ರೂಪಾಯಿ ಏನು ಸುಮ್ಮನೆ ಅವರು ಏನು ಕೊಡೋದಿಲ್ಲ, ಅಂದರೆ ನಿಮಗೆ ಸ್ಟೈಫಂಡ್ ಆಗಿ ಕೊಡ್ತಾರೆ. ಏನು ಅಂದರೆ ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಮನೆಯಲ್ಲೇ ಕೆಲಸ ಮಾಡುವಂಥ ಒಂದು ಅವಕಾಶ ಕೊಡ್ತಾರೆ. ಕೆಲಸ ಮಾಡಬೇಕು ಅಂದರೆ ನೀವು ಬೆಳಗಿನ ಸಾಯಂಕಾಲದವರೆಗೂ ಕೆಲಸ ಮಾಡಬೇಕು, ಆ ರೀತಿ ಏನೂ ಇರಲ್ಲ. ನೀವು ನಿಮ್ಮ ಒಂದು ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ದಿನದಲ್ಲಿ ಬರೀ ಕೇವಲ ಒಂದು ಎರಡರಿಂದ ಮೂರು ಗಂಟೆ ಒಂದು ಕೆಲಸ ಮಾಡೋದ್ರಿಂದ ನಿಮಗೆ ತಿಂಗಳಿಗೆ ಏಳು ಸಾವಿರ ರೂಪಾಯಿ ನಿಮ್ಮ ಒಂದು ಅಕೌಂಟ್ಗೆ ಬರುತ್ತೆ. ಹಾಗೆ ಏನು ಕೆಲಸ ಅಂತ ನೀವು ಕೇಳೋದಾದರೆ, ನೀವು ಎಲ್ ಐ ಸಿ ಏಜೆಂಟಾಗಿ ಕೆಲಸನ ಮಾಡಬೇಕಾಗತ್ತೆ. ಎಲ್ ಐ ಸಿ ಏಜೆಂಟ್ ಅಂದರೆ ನಿಮಗೆ ಗೊತ್ತಲ್ವಾ, ಈ ಕೆ ಈ ಒಂದು ಗೌರ್ಮೆಂಟ್ ಏನು ಎಲ್ ಐ ಸಿಗಳಿರುತ್ತೋ ಅದರಲ್ಲಿ ಒಂದಷ್ಟು ಸ್ಕೀಮ್ಸ್ಗಳಿರುತ್ತೆ. ಅದನ್ನು ನಿಮ್ಮ ಹತ್ತಿರದ, ನೀವು ಹಳ್ಳಿಲಿದ್ದರೆ ನಿಮ್ಮ ಅಕ್ಕಪಕ್ಕದ ಜನಗಳಿಗೆ ಅದನ್ನು ಈ ಥರ ಎಲ್ ಐ ಸಿ ಇದೆ ಅಂತ ನೀವು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಅವ್ರಿಗೆ ಒಂದು ಫಿನಾನ್ಷಿಯಲ್ ಎಜುಕೇಷನನ್ನು ಕೊಡಬೇಕಾಗತ್ತೆ. ಅಂದರೆ ನೀವು ಈ ಎಲ್ ಐ ಸಿ ಪಾಲಿಸಿನ ತೊಗೊಂಡು ತಿಂಗಳು ತಿಂಗಳು ಇಷ್ಟು ದುಡ್ಡನ್ನು ಕಟ್ಟುತ್ತಾ ಹೋದರೆ ನಿಮ್ಮ ಒಂದು ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಮಕ್ಕಳ ಮದುವೆಗೆ, ಇಲ್ಲ ನಿಮ್ಮ ಒಂದು ರಿಟೈರ್ಮೆಂಟ್ ಅಂದರೆ ವಯಸ್ಸಾದಂಥ ಕಾಲಕ್ಕೆ ನಿಮಗೆ ಒಟ್ಟಾಗಿ ಇಷ್ಟು ಹಣ ಲಕ್ಷ ಲಕ್ಷ ಗಟ್ಟಲೆ ಅಲ್ಲಿ ನಿಮಗೆ ಹಣ ಸಿಗುತ್ತೆ ಅನ್ನೋ ಒಂದು ಫಿನಾನ್ಷಿಯಲ್ ಎಜುಕೇಷನನ್ನು ಕೊಡಬೇಕಾಗತ್ತೆ ಅಷ್ಟೇ. ಸೊ ನೀವು ಕೇಳ್ಬೋದು, ಓ ನಾವು ಈ ಥರ ಎಲ್ ಐ ಸಿ ಪಾಲಿಸಿನ ಯಾರಿಗಾದರೂ ತೊಗೊಂಡ್ರೆ ಮಾತ್ರ, ಯಾರಾದರೂ ತೊಗೊಂಡ್ರೆ ಮಾತ್ರ ನಮಗೆ ಸಂಬಳ ಬರುತ್ತಂತ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ. ನೀವು ಇದರಲ್ಲಿ ಈ ಒಂದು ಅರ್ಜಿನ ಹಾಕಿ ಕೆಲಸಕ್ಕೆ ಸೇರಿಕೊಂಡ್ರೆ ನಿಮಗೆ ಸ್ಟೈಫಂಡ್ ರೀತಿಯಲ್ಲಿ ಏಳು ಸಾವಿರ ರೂಪಾಯಿ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ಒಂದು ಪಾಲಿಸಿನ ನೀವು ಯಾರಿಗೂ ಕೂಡ ತೊಗೊಂಡಿಲ್ಲ ಅಂದ್ರೂ, ಅಂದರೆ ಯಾರೂ ತೊಗೊ ಒಪ್ಪಿಸಿಲ್ಲ ಅಂದ್ರೂ ನಿಮಗೆ ಏಳು ಸಾವಿರ ರೂಪಾಯಿ ಸಂಬಳದ ರೀತಿಯಲ್ಲಿ ಬರ್ತಾ ಇರುತ್ತೆ. ಆದರೆ ನೀವು ಯಾರಾದರೂ ಒಬ್ಬರಿಗೆ ಒಂದು ಎಲ್ ಐ ಸಿ ಪಾಲಿಸಿನ ನೀವು ಅದನ್ನು ಅವ್ರಿಗೆ ಒಪ್ಪಿಸಿ ತೊಗೊಳ್ಳೋ ರೀತಿ ಮಾಡಿದ್ರೆ ಅಂದರೆ ನಿಮಗೆ ಕಮಿಷನ್ ರೀತಿ ಎರಡು ಸಾವಿರ ರೂಪಾಯಿ ಸಿಗುತ್ತೆ. ಅಂದರೆ ಒಬ್ರಿಗೆ ನೀವು ಎಲ್ ಐ ಸಿ ಪಾಲಿಸಿನ ಒಪ್ಸಿದ್ರೆ ಎರಡು ಸಾವಿರ ರೂಪಾಯಿ ಸಿಗುತ್ತೆ. ಅದೇ ರೀತಿಯಾಗಿ ಹತ್ತು ಜನಕ್ಕೆ ನೀವು ಎಲ್ ಐ ಸಿ ಪಾಲಿಸಿ ಅವರು ತಗೊಳ್ಳೋ ರೀತಿ ಅವ್ರಿಗೆ ಒಪ್ಸಿದ್ರಿ ಅಂದರೆ ನಿಮಗೆ ಎರಡು ಸಾವಿರ ರೂಪಾಯಿ ಒಂದು ಎಲ್ ಐ ಸಿನ ತೊಗೊಂಡ್ರೆ ಬರುತ್ತಲ್ವ. ಸೊ ಅದೇ ರೀತಿ ಹತ್ತು ನೀವು ಎಲ್ ಐ ಸಿನ ಸೇಲ್ ಮಾಡಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಬರೀ ಕಮಿಷನ್ ಆಗೇ ಸಿಗ್ಬಿಡುತ್ತೆ. ಲೆಕ್ಕ ಹಾಕೊಳ್ಳಿ, ಇಪ್ಪತ್ತು ಸಾವಿರ ರೂಪಾಯಿ ಕಮಿಷನು ಮತ್ತು ಏಳು ಸಾವಿರ ರೂಪಾಯಿ ಸಂಬಳ, ಅಂದರೆ ನೀವು ಇಪ್ಪತ್ತೇಳು ಸಾವಿರ ರೂಪಾಯಿ ತೊಗೋಬೋದು. ಸೊ ಈ ರೀತಿಯಾಗಿ ಅಂದರೆ ಎಲ್ಲ ಟೈಮಲ್ಲೂ ಇದೇ ರೀತಿಯಾಗಿ ನೀವು ಒಪ್ಸೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ತಿಂಗ್ಳಿಗೆ ಒಬ್ರನ್ನ ಒಪ್ಸಿದ್ರು ನಿಮಗೆ ಏಳು ಸಾವಿರ ಸಂಬಳ ಪ್ಲಸ್ ಎರಡು ಸಾವಿರ ಸೇರಿಸಿದ್ರೆ ತಿಂಗ್ಳಿಗೆ ಒಂಬತ್ತು ಸಾವಿರ ರೂಪಾಯಿ ನೀವು ಮನೆಯಲ್ಲೇ ಕೂತ್ಕೊಂಡು ದುಡಿಬೋದಾಗಿದೆ. ಸೊ ನೀವು ಕೇಳ್ಬೋದು, ನಮಗಿದೆಲ್ಲ ಹೇಗೆ ಅಪ್ಲೈ ಮಾಡೋದು, ನಮ್ಗೆ ಈ ಥರ ಎಲ್ಲ ಮಾತಾಡೋಕ್ಕೆ ಸ್ಕೀಮ್ಸ್ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಂದರೆ ನೀವು ಅರ್ಜಿನ ಸಲ್ಲಿಸ್ತೀರಾ. ಅರ್ಜಿನ ಸಲ್ಲಿಸಿದ ಮೇಲೆ ನಿಮಗೆ ನಿಮ್ಮ ಎಲ್ಲ ಒಂದು ಡೀಟೇಲ್ಸ್ನ ಕೊಟ್ಟಿರ್ತೀರಲ್ವ. ಸೊ ಅಧಿಕಾರಿಗಳಂದರೆ ಏನು, ಕೇಂದ್ರ ಸರ್ಕಾರದಲ್ಲಿರುವಂಥ ಈ ಸ್ಕೀಮ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರು ನಿಮಗೆ ಒಂದಷ್ಟು ಟ್ರೈನಿಂಗನ್ನು ಕೊಡ್ತಾರೆ. ಅವರೇ ಉಚಿತವಾಗಿ ಟ್ರೈನಿಂಗನ್ನು ಕೊಡ್ತಾರೆ. ಸೊ ಅದಾದಮೇಲೆ ನಿಮಗೆಲ್ಲನೂ ಅವರೇ ಕಲಿಸಿ ಕೊಡ್ತಾರೆ. ಈ ರೀತಿಯಾಗಿ ಈ ಈ ಥರ ಎಲ್ ಐ ಸಿನ ನೀವು ಜನಗಳಿಗೆ ಅರ್ಥ ಮಾಡಿಸ್ಬೇಕು ಮತ್ತು ಅವರು ತಗೊಳ್ಳೋ ರೀತಿ ಮಾಡಬೇಕಾಗುತ್ತೆ. ಇದರಿಂದ ಜನಕ್ಕೂ ಸಹ ಅನುಕೂಲ ಆಗುತ್ತೆ. ಸೊ ನಿಮಗೂ ಒಂದು ಕಮಿಷನ್ ಸಿಗುತ್ತೆ ಅನ್ನೋ ರೀತಿಯೆಲ್ಲ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ. ಸೊ ಯಾವುದೇ ಒಂದು ಆತಂಕ ಬೇಡ ಅದರಲ್ಲಿ. ಸೊ ನೀವೇನಾದರೂ ಈ ಕೆಲಸಕ್ಕೆ ಜಾಯಿನ್ ಆಯಿತು ಅಂದ್ರೇ ನಿಮಗೆ ತಿಂಗಳು ತಿಂಗಳು ಏಳು ಸಾವಿರ ರೂಪಾಯಿ ರೀತಿಯಲ್ಲಿ ಮೊದಲನೇ ವರ್ಷ ಏಳು ಸಾವಿರ ರೂಪಾಯಿ ರೀತಿಯಲ್ಲಿ ಕೊಡ್ತಾರೆ. ಎರಡನೇ ವರ್ಷ ತಿಂಗಳಿಗೆ ಆರು ಸಾವಿರ ರೂಪಾಯಲ್ಲಿ ಪ್ರತಿ ತಿಂಗಳು ಕೊಡ್ತಾರೆ. ಹಾಗೆ ಮೂರನೇ ವರ್ಷ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಲ್ಲಿ ನಿಮಗೆ ಅಕೌಂಟ್ಗೆ ದುಡ್ಡು ಬರ್ತಾನೆ ಹೋಗುತ್ತೆ. ಮತ್ತು ಈ ಒಂದು ಏನು ಯೋಜನೆಗೆ ನೀವು ಹೇಗೆ ಅರ್ಜಿನ ಸಲ್ಲಿಸೋದು ಅಂತಂದರೆ, ನಿಮ್ಮ ಹತ್ತಿರದ ಒಂದು ಸಿ ಎಸ್ ಸಿ ಸೆಂಟರ್ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಇಲ್ಲಾಂದರೆ ನಿಮ್ಮ ಹತ್ತಿರದ ಎಲ್ ಐ ಸಿ ಆಫೀಸ್ ಇರುತ್ತಲ್ಲ, ಅಲ್ಲೂ ಸಹ ಹೋಗಿ ನೀವು ಅರ್ಜಿನ ಸಲ್ಲಿಸಿ ಈ ಒಂದು ಕೆಲಸಕ್ಕೆ ನೀವು ಜಾಯಿನ್ ಆಗ್ಬೋದಾಗಿದೆ. ಮತ್ತು ಇದಕ್ಕೆ ಏನು ಜಾಯಿನ್ ಆಗಬೇಕಂದ್ರೆ ಏನು ಒಂದು ವಿದ್ಯಾಭ್ಯಾಸ ಇರಬೇಕಂದ್ರೆ ನೀವು ಕೇವಲ ಎಸ್ ಎಸ್ ಎಲ್ ಸಿ ಓದಿದರೆ ಸಾಕು. ಎಸ್ ಎಸ್ ಎಲ್ ಸಿ ಓದಿರೋರು ಖಂಡಿತವಾಗೂ ಈ ಒಂದು ಜಾಬ್ಗೆ ನೀವು ಅಪ್ಲೈನ ಮಾಡ್ಬೋದಾಗಿದೆ. ಹಾಗೆ ನೀವು ಕೇಳೋದಾದರೆ, ಓ ನಾವು ಪಿ ಯು ಸಿ ಮಾಡಿದ್ದೀವಿ ಅಪ್ಲೈ ಮಾಡೋಂಗಿಲ್ವಾ, ಡಿಗ್ರಿ ಮಾಡಿದ್ದೀವಿ ಅಪ್ಲೈ ಮಾಡೋದಿಲ್ಲ, ಖಂಡಿತವಾಗ್ಲೂ ಅಪ್ಲೈ ಮಾಡ್ಬೋದು. ಇದಕ್ಕೆ ಮಿನಿಮಮ್ ಎಜುಕೇಷನ್ ಬಂದು S S L C. So ಅದ್ರ ಮೇಲೆ ನೀವು ಎಷ್ಟೇ ಓದಿದರೂ ಸಹ ನೀವು ಅಪ್ಲೈನ ಮಾಡಿ ಈ ಬರೀ ದಿನಕ್ಕೆ ಎರಡರಿಂದ ಮೂರು ಗಂಟೆ ಕೆಲಸ ಮಾಡಿ ತಿಂಗಳಿಗೆ ಏಳು ಸಾವಿರ ರೂಪಾಯಿಯಲ್ಲಿ ನೀವು ಪಡ್ಕೋಬೋದಾಗಿದೆ.
ಇದು ಎಷ್ಟು ಒಂದು ಒಳ್ಳೆಯ ಯೋಜನೆ ಆಗಿದೆ ಅಂದರೆ, ಎಷ್ಟೋ ಜನ ಮಹಿಳೆಯರು ಓದಿರ್ತಾರೆ, ಚೆನ್ನಾಗಿ ಬುದ್ಧಿವಂತರು ಸಹ ಆಗಿರ್ತಾರೆ. ಅವರ ಒಂದು ಕಾರಣಾಂತರಗಳಿಂದ ಅಂದರೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಮನೆಯಲ್ಲಿ ವಯಸ್ಸಾದವರು ಇರ್ತಾರೆ, ಅವರೆಲ್ಲ ನೋಡ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಕೆಲಸಕ್ಕೆ ಹೋಗೋದಕ್ಕೆ ಆಗಿರೋದಿಲ್ಲ. ಸೊ ಅಂಥವರು ತಮ್ಮ ಒಂದು ಟ್ಯಾಲೆಂಟನ್ನು ಯೂಸ್ ಮಾಡ್ಕೋಬೇಕು ಅಂದರೆ ಈ ಥರ ಮನೆಯಲ್ಲೇ ಕೂತ್ಕೊಂಡು ಕೆಲಸನ ಮಾಡಿ ತಮ್ಮ ಟ್ಯಾಲೆಂಟನ್ನು ತೋರಿಸಿ ಅವರು ಈ ಒಂದು ಜಾಬ್ಗೆ ಸೇರಿಕೊಂಡ್ರೆ ಅವ್ರಿಗೆ ಸಂಬಳನೂ ಸಿಗುತ್ತೆ. ಹಾಗೆ ಈ ಜಾಬ್ನಲ್ಲಿ ಅವರು ಚೆನ್ನಾಗಿ ಕೆಲಸ ಮಾಡಿದ್ರು ಅಂದರೆ ಎಲ್ ಐ ಸಿ ಪಾಲಿಸಿಗಳನ್ನು ತುಂಬ ಜನಕ್ಕೆ ತೊಗೊಳ್ಳೋ ರೀತಿ ಮಾಡಿದ್ರು ಅಂದರೆ ಅವ್ರಿಗೆ ಒಂದು ಪ್ರಮೋಷನ್ ಆಪರ್ಚುನಿಟಿ ಸಹ ಇದರಲ್ಲಿ ಸಿಗುತ್ತೆ. ಹಾಗಾಗಿ ಯಾರೂ ಸಹ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ನಿಮಗೆ ದಿನದಲ್ಲಿ ಎರಡರಿಂದ ಮೂರು ಗಂಟೆ ಒಂದು ಟೈಮ್ ಸಿಗುತ್ತೆ, ಈ ಕೆಲಸನ ಮಾಡ್ಬೋದು ಅಂತ ಇದ್ದರೆ ಈಗಲೇ ಹೋಗಿ ಅರ್ಜಿನ ಸಲ್ಲಿಸಿ ಈ ಒಂದು ಕೆಲಸಕ್ಕೆ ಸೇರಿಕೊಂಡು ತಿಂಗಳಿಗೆ ಏಳು ಸಾವಿರ ರೂಪಾಯಿ ಪ್ಲಸ್ ನೀವು ಎಷ್ಟು ಒಂದು ಎಲ್ ಐ ಸಿನ ಒಪ್ಪಿಸಿ ತೊಗೊಳ್ಳೋ ರೀತಿ ಮಾಡ್ತಾರೋ ಅಷ್ಟು ಕಮಿಷನು ಸಹ ನಿಮಗೆ ಸಿಗುತ್ತಾ ಹೋಗುತ್ತೆ. ಇದು ಕೇಂದ್ರ ಸರ್ಕಾರದ ಸ್ಕೀಮ್ ಆಗಿರೋದ್ರಿಂದ ಯಾವುದೇ ಒಂದು ಮೋಸ ಇರೋದಿಲ್ಲ. ಜೆನ್ಯೂನ್ ಆಗಿ ನಿಮಗೆ ತಿಂಗಳು ತಿಂಗಳು ಹಣ ನಿಮ್ಮ ಒಂದು ಅಕೌಂಟ್ಗೆ ಬರ್ತಾ ಹೋಗುತ್ತೆ. ಹಾಗೆ ನೀವು ಇದಕ್ಕೆ ಯಾವುದೇ ಒಂದು ಹಣವನ್ನು ಕಟ್ಟೋ ಹಾಗೆ ಇಲ್ಲ, ಒಂದು ರೂಪಾಯಿನೂ ಸಹ ನೀವು ಇದಕ್ಕೆ ಹಣನ ಕಟ್ಟೋ ಹಾಗಿಲ್ಲ. ಇದು ಉಚಿತವಾಗಿ ನೀವು ಈ ಕೆಲಸಕ್ಕೆ ಸೇರಿಕೊಂಡು ಹಾಗೆ ತಿಂಗಳು ತಿಂಗಳು ಏಳು ಸಾವಿರ ರೂಪಾಯಿ ರೀತಿಯಲ್ಲಿ ನೀವು ಸಂಬಳನ ಪಡ್ಕೋಬೋದಾಗಿದೆ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರುವಂಥ ಇದು ಜಾಬ್ ಆಗಿದೆ. ಹಾಗೆಯೇ ಈ ಒಂದು ಯೋಜನೆ ಹೆಸರು ಏನು ಅಂದರೆ bima sakhi ಯೋಜನೆ ಅಂತ. ಇದನ್ನು ಕಳೆದ ವಾರ ಅಷ್ಟೇ ಮೋದಿ ಸರ್ಕಾರದವರು ಲಾಂಚ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ತುಂಬ ಹೊಸದಾಗಿರುವಂಥ ಒಂದು ಸ್ಕೀಮು. ಮತ್ತು ಇದಕ್ಕೆ ಯಾವುದೇ ಒಂದು ಅರ್ಜಿ ಸಲ್ಲಿಸೋಕ್ಕೆ ಕೊನೆ ಡೇಟನ್ನು ಸಹ ಅವರು ಕೊಟ್ಟಿಲ್ಲ. ಹಾಗಾಗಿ ಯಾವಾಗ ಅವರು ಕ್ಲೋಸ್ ಮಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಈ ಒಂದು bima sakhi ಯೋಜನೆಗೆ ಬೇಗ ಬೇಗ ಅರ್ಜಿನ ಸಲ್ಲಿಸಿ ಈ ಒಂದು ಆಪರ್ಚುನಿಟಿನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಮಾಹಿತಿ ನಿಮಗೆ ಒಂದು ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯಾದಂಥ workfromhome ಆಗಿರ್ಬೋದು, ಇಲ್ಲ gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಹೊಸ ಹೊಸ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.